You bloody beggar! ನಿನ್ನಂತ ಬೀದಿ ಬಿಕಾರಿಗೆ ಈ ಫೈವ್ ಸ್ಟಾರ್ ಹೋಟೆಲೇ ಸಿಕ್ತಾ ಭಿಕ್ಷೆ ಬೇಡೋಕೆ? ನಾನು ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಇಲ್ಲಿಂದ ತೊಲಗು, ಇಲ್ಲ ಅಂದ್ರೆ ನಿನ್ ಮೂಳೆ ಮಾಂಸ ಹೊರಗ್ ಬರೋ ಅಷ್ಟು ಒದಿತೀನಿ ನೋಡು.
ಅಂತ ಫೈವ್ ಸ್ಟಾರ್ ಹೋಟೆಲ್ ಸೆಕ್ಯೂರಿಟಿ ಒಬ್ಬ ಕಿತ್ತೋಗಿರೋ ಡ್ರೆಸ್ ಹಾಕೊಂಡ್ ಬಂದ ಸಾಮ್ರಾಟ್ನ ಕಾಲರ್ ಹಿಡಿದು ಹೋಟೆಲ್ ಒಳಗೆ ಹೋಗೋದನ್ನ ತಡೆದಾಗ ಸಾಮ್ರಾಟ್ಗೆ ದಿಕ್ಕು ತೋಚದಂತಾಯ್ತು. ಅಷ್ಟಕ್ಕೂ ಭಿಕಾರಿಯಂತೆ ಡ್ರೆಸ್ ಹಾಕೊಂಡಿದ್ದ ಈ ಸಾಮ್ರಾಟ್ ಯಾರು? ಅವನ್ಯಾಕೆ ಫೈವ್ ಸ್ಟಾರ್ ಹೋಟೆಲ್ ಮುಂದೆ ನಿಂತಿದ್ದ? ಅವನ ಜೀವನದ ಕಥೆ ಏನು ಅಂತ ತಿಳಿಯೋಕೆ ಈಗ್ಲೇ ಈ ಕಥೆಯನ್ನ ಕೇಳಿ. ಒಬ್ಬ ಸಾಮಾನ್ಯ ಡೆಲಿವರಿ ಬಾಯ್ ಆಗಿದ್ದ ಸಾಮ್ರಾಟ್ ಅಂದು ತನ್ನ ಲವರ್ ವೈಭವಿ ಬರ್ತ್ಡೇ ಪಾರ್ಟಿಗೆ ತನ್ನ ಒಂದು ತಿಂಗಳ ಸ್ಯಾಲರಿ ಸೇವ್ ಮಾಡಿ ಬ್ಲಾಕ್ ಫಾರೆಸ್ಟ್ ಕೇಕ್ ಇಟ್ಕೊಂಡು ಅವಳ ಮನೆ ಮುಂದೆ ಬಂದಿದ್ದ. ಬರ್ತ್ಡೇ ಪಾರ್ಟಿ ಇದ್ದಿದ್ದು ಎಂಟು ಗಂಟೆಗೆ. ಆದ್ರೆ ಸಾಮ್ರಾಟ್ ತನ್ನ ಕೆಲಸ ಮುಗಿಸಿ ಬರುವಾಗ ಅದಾಗ್ಲೇ ಗಂಟೆ ಹತ್ತಾಗಿತ್ತು. ವೈಭವಿ ಸಿಟ್ಟು ಮಾಡ್ಕೊಂಡಿರ್ತಾಳಂತ ಭಯದಲ್ಲಿ ಸಾಮ್ರಾಟ್ ಅವಳ ಮನೆ ಡೋರ್ ಹತ್ರ ಬಂದಾಗ ಮೇಲೆ ಬಾಲ್ಕನಿಯಲ್ಲಿ ಜೋರಾಗಿ ಡಿಜೆ ಕೇಳ್ತಿತ್ತು. ಸಾಮ್ರಾಟ್ ಸೌಂಡ್ ಕೇಳ್ತಿದ್ದ ಡೈರೆಕ್ಷನ್ ನೋಡಿ ಅಲ್ಲಿಗೆ ಹೋದಾಗ ಅಲ್ಲಿ ಅವನು ಕಂಡ ಆ ಒಂದು ದೃಶ್ಯದಿಂದ ಅವನ ಕೈ ಕಾಲುಗಳು ನಡುಗಿದ್ವು. ತನ್ನ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಾಗಿದ್ದ ವೈಭವಿ ಇನ್ಯಾವನೊಬ್ಬನ ತೋಳಲ್ಲಿ ನಗ್ತಾ ತನ್ನನ್ನ ತಾನು ಮರ್ತಿದ್ಲು. ಸಾಮ್ರಾಟ್ ಶಾಕ್ ಅಲ್ಲಿ
ವೈಭವಿ, ಇದೇನಿದು?
ಅಂತ ಕಿರ್ಚಾಡಿದಾಗ ವೈಭವಿ ಸಾಮ್ರಾಟ್ ಹತ್ರ ಬಂದು
Oh my dear delivery boy, ನೀನೇನ್ ಅಂದ್ಕೊಂಡೆ? ತಿಂಗ್ಳಿಗ್ ಹತ್ ಸಾವಿರ ಸಂಬಳ ತಗೊಳ್ಳೋ ನಿನ್ನನ್ನ ನಾನು ಮದ್ವೆ ಆಗ್ತೀನಿ ಅಂತನಾ? ಅದೆಲ್ಲ ನಿನ್ ಭ್ರಮೆ. You are just a piece of paper. ಇನ್ನು ನಿನ್ನಿಂದ ನನಗೇನು ಯೂಸ್ ಇಲ್ಲ. ಬಿಕಾರಿ, ತೊಲಗೋ ಇಲ್ಲಿಂದ.
ಅಂತ ಸಾಮ್ರಾಟ್ ಮುಖಕ್ಕೆ ಉಗಿದು ಅಲ್ಲೇ ಇದ್ದ ತನ್ನ ಮನೆ ಕೆಲಸದವನ ಹತ್ರ ಸಾಮ್ರಾಟ್ ನನ್ನ ಒದ್ದು ಗೇಟಿಂದ ಹೊರಗೆ ಹಾಕೋಕ್ ಹೇಳಿದ್ಲು. ಸಾಮ್ರಾಟ್ ಎಷ್ಟೇ ಬೇಡ್ಕೊಂಡ್ರು ಅವಳು ಅವನ ಮಾತಿಗೆ ಕಿವಿ ಕೊಡ್ದೆ ಅವನು ತಂದ ಕೇಕ್ ನ ಅಲ್ಲೇ ಪಕ್ಕದಲ್ಲಿದ್ದ ಅವಳ ಪೆಟ್ ಡಾಗ್ಗೆ ಹಾಕಿ ಕೈ ತೊಳ್ಕೊಂಡ್ಲು. ಸಾಮ್ರಾಟ್ ವೈಭವಿನ ಸಾಗರದಷ್ಟು ಪ್ರೀತಿಸ್ತಿದ್ದ. ತನ್ನ ಲವ್ ಈ ತರ ಬ್ರೇಕಪ್ ಆಗಿದ್ದನ್ನ ಅರಗಿಸಿಕೊಳ್ಳೋಕಾಗ್ದೆ ಅವನು ತನ್ನ ಮನೆ ದಾರಿಯುದ್ದಕ್ಕೂ ಒಂದು ಎರಡು ಅಂತ ಡ್ರಿಂಕ್ಸ್ ಮಾಡ್ಕೊಂಡು ತೇಲಾಡ್ತಾ ಹೋಗ್ತಿರ್ಬೇಕಾದ್ರೆ ಒಂದ್ ಕಡೆ ಕುಡಿದ ಅಮಲಿನಲ್ಲಿ ತಲೆ ಸುತ್ತಿ ಬಿದ್ಬಿಟ್ಟ
ವೈಭವಿ, ನಾನು ಇಷ್ಟ ಇಲ್ಲ ಅಂದ್ರೆ ನನ್ ಜೊತೆ ಯಾಕೆ ಪ್ರೀತಿ ನಾಟಕ ಆಡ್ದೆ? ನನ್ ಜೊತೆ ನೀನ್ ಕಳೆದ ಆ ಸ್ವೀಟ್ ಮೂಮೆಂಟ್ಸ್ ಎಲ್ಲ ಸುಳ್ಳ?
ಅಂತ ಕನ್ವರ್ಸ್ತಾ ರಸ್ತೆ ಬದಿ ಬಿದ್ದಿದ್ದ. ಆದ್ರೆ ಈ ಒಂದು ರಿಲೇಶನ್ಶಿಪ್ ಬ್ರೇಕಪ್ ಅವನ ಜೀವನವನ್ನೇ ಬದಲಾಯಿಸುತ್ತಂತ ಅವನಿಗೆ ಒಂದಿಂಚು ಐಡಿಯಾ ಇರಲಿಲ್ಲ. ಕುಡಿದು ಮಲಗಿದ್ದ ಸಾಮ್ರಾಟ್ಗೆ ಮಾರನೇ ದಿನ ಎಚ್ಚರವಾದಾಗ ಅವನ ಸುತ್ತ ಹತ್ತಾರು ಮಂದಿ ಒಳ್ಳೆ ಗಟ್ಟಿಮುಟ್ಟು ಶರೀರದವರು ಅವನನ್ನೇ ಗುರಾಯಿಸ್ತಾ ನಿಂತಿದ್ರು. ಜೊತೆಗೆ ಅಲ್ಲೊಬ್ಳು ಬ್ಯೂಟಿಫುಲ್ ಹುಡುಗಿ ತನ್ನ ನೈಟ್ ಸೂಟ್ ಅಲ್ಲಿ ಅಳ್ತಾ ನಿಂತಿದ್ಲು. ಅಲ್ಲೇನಾಗ್ತಿದೆ ಅಂತ ಸಾಮ್ರಾಟ್ ಅರ್ಥ ಮಾಡ್ಕೊಳ್ಳೋ ಮೊದ್ಲೇ ಅವನ ಮುಖದ ಮೇಲೆ ಒಂದೊಳ್ಳೆ ಪಂಚ್ ಬಿತ್ತು. ನೋವಲ್ಲಿ ಕಿರ್ಚಾಡಿದ ಸಾಮ್ರಾಟ್ ಕುತ್ತಿಗೆ ಹಿಡಿದು ವಯಸ್ಸಾದ ಮುದುಕನೊಬ್ಬ,
ನನ್ನ ಮಗನೇ, ಎಷ್ಟು ಧೈರ್ಯ ಇದ್ರೆ ನೀನು ನನ್ನ ಮೊಮ್ಮಗಳ ಲೈಫ್ ಹಾಳ್ ಮಾಡ್ತೀಯ? ನಿಂಗೆ ನರ್ಕ ಏನು ಅನ್ನೋದನ್ನ ನಾನ್ ತೋರಿಸ್ತೀನಿ. ಇವನ್ಗೆ ಅನ್ನ ನೀರು ಕೊಡ್ದೆ ಉಪವಾಸ ಇಟ್ಟು ನಿಜ ಹೊರಗ್ ಬರೋ ತನಕ ಚೆನ್ನಾಗ್ ಹೊಡೀರಿ. ಆಮೇಲೆ ಸಾನ್ಯಾ, ಕೊಂಡದ ಮನೆ ರೀತಿ ರಿವಾಜು ನಿನ್ಗೆ ಗೊತ್ತಿದೆ.
ಅಂತ ಹೇಳಿ ಹೋದಾಗ ಸಾನಿಯಾಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯ್ತು. ಸಂಜೆ ಸೂರ್ಯ ಮುಳುಗೋದ್ರೊಳಗೆ ಸಾಮ್ರಾಟ್ ಮತ್ತೆ ಸಾನಿಯಾನ ತಾತ ಮತ್ತೆ ತನ್ನ ಬಳಿ ಕರ್ಸ್ಕೊಂಡ್ರು. ಸಾಮ್ರಾಟ್ ನನ್ನೇ ದುರ್ಗುಟ್ಟಿ ನೋಡ್ತಿದ್ದ ಅವರ ಬಳಿ ಸಾನಿಯಾ ಅಣ್ಣ ಸೂರಜ್ ನಿಂತಿದ್ದ. ಅವನು
Shame on you Sanya. ನನ್ಗೆ ಮೊದ್ಲಿಂದನೂ ಡೌಟ್ ಇತ್ತು, ಯಾವಾಗ ನಿನ್ನ ಹೈಯರ್ ಸ್ಟಡೀಸ್ ಮಾಡೋಕೆ ಬಿಟ್ರೋ, ಯಾವಾಗ ನಿನ್ ಬಿಸ್ನೆಸ್ ಹ್ಯಾಂಡಲ್ ಮಾಡೋಕ್ ಬಂದ್ಯೋ, ಆಗ್ಲೇ ನಾನ್ ತಿಳ್ಕೊಂಡೆ ಒಂದಲ್ಲ ಒಂದಿನ ನೀನು ತಾತನ್ ಮರ್ಯಾದೆನ ಹರಾಜಾಗ್ತೀಯ ಅಂತ. ಅಂಡ್ you rascal, ನೋಡೋಕೆ ಒಳ್ಳೆ ಭಿಕ್ಷುಕನಾಗಿದ್ಯಾ, ಎಷ್ಟೋ ಧೈರ್ಯ ನಿನ್ಗೆ.
ಅಂತ ಕಿರ್ಚಾಡ್ತಾ ಸಾಮ್ರಾಟ್ ಕೈಯನ್ನ ಹಿಡಿದೆಳ್ದಾಗ ಶ್ರೀಕಂಠದತ್ತ ಅವರ ಕಣ್ಣು ಸಾಮ್ರಾಟ್ ಕೈಯಲ್ಲಿ ಫಳ ಫಳ ಅಂತ ಹೊಳಿತಿದ್ದ ಉಂಗುರದ ಮೇಲೆ ಬಿತ್ತು. ಅವರು ತಕ್ಷಣ ಏನೋ ನೆನ್ಪಾದಂಗೆ ಸೂರಜ್ನ ತಡೆದು
ಸಾಕ್ ನಿಲ್ಸು ನಿನ್ನ ಹಾಳ್ ಹರಟೆ. ಈ ಭೂಪ ಮಾಡಿದ ತಪ್ಪಿಗೆ ಅವನು ಶಿಕ್ಷೆ ಅನುಭವಿಸ್ತಾನೆ. ಈಗ್ಲೇ ಸಾನ್ಯಾ ಮತ್ತೆ ಇವನ ಮದ್ವೆ ನಡೀಲಿ. ಜೊತೆಗೆ ಇನ್ ಮುಂದೆ ಇವನು ಈ ಮನೆಯ ಅಳಿಯನಾಗಿ ಇಲ್ಲೇ ಬಿದ್ದು ಸಾಯ್ಬೇಕು.
ಅಂತ ಕಟುವಾಗಿ ಹೇಳಿ ಅವರಿಬ್ಬರ ಮದ್ವೆಯನ್ನ ಮಾಡಿಸ್ಬಿಟ್ರು. ಮದ್ವೆ ಏನೋ ಆಯ್ತು, ಆದ್ರೆ ಸಾನಿಯಾಗೆ ಇದು ತೀರಾ ಇಷ್ಟ ಇರ್ಲಿಲ್ಲ. ಅವಳು ಮದ್ವೆ ಮೊದಲ ರಾತ್ರಿನೇ ಸಾಮ್ರಾಟ್ಗೆ
ನಿನ್ ಹೆಸ್ರೇನು, ನೀನ್ ಎಲ್ಲಿಂದ ಬಂದಿದ್ಯಾ ಅನ್ನೋದು ನನಗ್ ಬೇಡ. ಆದ್ರೆ ಒಂದ್ ಮಾತ್ ನೆನ್ಪಿಟ್ಕೋ, ಹೊರಗಿನ್ ಪ್ರಪಂಚಕ್ ಮಾತ್ರ ನಾವಿಬ್ರು ಗಂಡ ಹೆಂಡ್ತಿ. ಆದ್ರೆ ಈ ನಾಲ್ಕು ಗೋಡೆಯೊಳಗೆ ನೀನ್ ಯಾರೋ ನಾನ್ ಯಾರೋ
ಅಂತ ಹೇಳಿ ಸಾಮ್ರಾಟ್ ಮುಖದ ಮೇಲೆ ಪಿಲ್ಲೋ ಮತ್ತೆ ಬೆಡ್ಶೀಟ್ ಬಿಸಾಕಿ ನೆಲದ ಮೇಲೆ ಮಲಗೋ ಹಾಗೆ ಸಿಗ್ನಲ್ ಕೊಟ್ಲು. ಸಾಮ್ರಾಟ್ ತನ್ನ ಜೀವನದಲ್ಲಿ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳಕಾಗದೆ ಬೇಸತ್ತು ಸುಸ್ತಾಗಿ ಮಲ್ಕೊಂಡ. ಮಾರನೇ ದಿನದಿಂದ ಡೆಲಿವರಿ ಬಾಯ್ ಆಗಿದ್ದ ಸಾಮ್ರಾಟ್ ಮನೆ ಅಳಿಯ ಸಾಮ್ರಾಟ್ ಆಗಿ ಕೆಲಸ ಮಾಡೋಕೆ ಶುರು ಮಾಡ್ದ. ಸಾನ್ಯಾ ಮನೆಗುಡ್ಸಿ ಒರ್ಸೋದ್ರಿಂದ ಶುರು ಮಾಡಿ ಟಾಯ್ಲೆಟ್ ಬಾತ್ರೂಮ್ ಕ್ಲೀನ್ ಮಾಡೋ ಕೆಲ್ಸಕ್ಕೂ ಎಲ್ರು ಅವನನ್ನೇ ಕರೀತಿದ್ರು. ಆ ಮನೆಯಲ್ಲಿದ್ದ ಕೆಲಸದವ್ರು ಕೂಡ ಅವನಿಗೆ ಗೌರವ ಕೊಡ್ತಿರ್ಲಿಲ್ಲ. ದಿನಗಳು ಉರುಳಿದ್ವು. ಒಂದು ದಿನ ಸಾನ್ಯಾ ಸಾಮ್ರಾಟ ಕರೆದು
ಇಲ್ನೋಡು, ಇವತ್ ನೈಟ್ ನನ್ ಫ್ರೆಂಡ್ ಪಾರ್ಟಿ ಅರೇಂಜ್ ಮಾಡಿದಾಳೆ, ನೀನ್ ನನ್ ಜೊತೆ ಬರ್ತಿದ್ಯಾ? ಯಾವ್ದಾದ್ರೂ ಒಳ್ಳೆ ಡ್ರೆಸ್ ಹಾಕು, ಅಲ್ಲೂ ನನ್ ಮರ್ಯಾದೆ ಹರಾಜ್ ಮಾಡ್ಬೇಡ.
ಅಂತ ಹೇಳಿದ್ದನ್ನ ಕೇಳಿ ಸಾಮ್ರಾಟ್ ಮನ್ಸಲ್ಲಿ ಚಿಟ್ಟೆಗಳು ಹಾರಾಡಿದ್ವು. ಮದ್ವೆ ಆದ್ಮೇಲೆ ಇಲ್ಲಿ ತನಕ ಅವರಿಬ್ರು ಒಟ್ಟಿಗೆ ಹೊರಗಡೆ ಹೋಗಿರ್ಲಿಲ್ಲ. ಹಾಗಿದ್ದಾಗ ಸಾಮ್ರಾಟ್ ಸಾನಿಯಾ ಮನ್ಸಲ್ಲಿ ಅವನಿಗೆ ಜಾಗ ಇದೆ ಅಂತ ತಿಳ್ಕೊಂಡು ಸಂಜೆ ಪಾರ್ಟಿಗೆ ರೆಡಿಯಾದ. ಪಾರ್ಟಿ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ನಲ್ಲಾಗಿತ್ತು. ಪಾರ್ಟಿ ಹಾಲ್ಗೆ ಒಳಗೋದ ಸಾನ್ಯಾ ಸಾಮ್ರಾಟ್ನ ಬಿಟ್ಟು ತನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಎಂಜಾಯ್ ಮಾಡ್ತಿದ್ಲು. ಡ್ರಿಂಕ್ಸ್, ಡಾನ್ಸ್ ಅಂತ ಮಜಾ ಮಾಡ್ತಿದ್ದ ಸಾನ್ಯಾ ನೋಡಿ ಸಾಮ್ರಾಟ್ ಮೈ ಮರ್ತಿದ್ದ. ಸ್ವಲ್ಪ ಟೈಮ್ ಆದಾಗ ಸಾನ್ಯಾ ಯಾರ್ ಜೊತೆನೋ ಗಲಾಟೆ ಮಾಡೋ ಹಾಗೆ ಸಾಮ್ರಾಟ್ಗೆ ಕಂಡಿತು. ಏನ್ ನಡೀತಿದೆ ಅಂತ ನೋಡಕ್ ಹೋದ ಸಾಮ್ರಾಟ್ ಮುಂದೆ ಒಂದಿಷ್ಟು ಜನ ಗೂಂಡಗಳು ಸಾನ್ಯಾ ಮೈ ಮುಟ್ಟಿ ಅವಳನ್ನ ಚುಡಾಯಿಸ್ತಿದ್ರು. ಸಾನ್ಯಾ ಅವರನ್ನ ರೆಸಿಸ್ಟ್ ಮಾಡ್ತಿದ್ರು. ಅವರು ಮತ್ತೆ ಮತ್ತೆ ಅವಳ ಮೈ ಮುಟ್ಟೋಕೆ ಬರ್ತಿದ್ರು. ಅವರನ್ನ ನೋಡ್ತಿದ್ರೆ ಲೋಕಲ್ ಗೂಂಡಗಳ ತರ ಇದ್ರು. ಸಾಮ್ರಾಟ್ ತನ್ನ ಮುಂದೆನೆ ಸಾನ್ಯಾ ಜೊತೆ ಈ ರೀತಿ ಆಗ್ತಿರೋದನ್ನ ಸಹಿಸೋಕಾಗದೆ ಮುಂದೆ ಬಂದ. ಅವನ ಕಣ್ಣಲ್ಲಿ ಸಿಟ್ಟಿನ ಜ್ವಾಲೆ ಸಿಡಿದೇಳ್ತಿತ್ತು. ತನ್ನ ಎರಡು ಕೈಗಳನ್ನ ಮುಷ್ಟಿ ಹಿಡಿದು ಸಾನ್ಯಳನ್ನ ಸುತ್ತುವರೆದ ಒಬ್ಬೊಬ್ಬರನ್ನ ಹೊಡೆದುಡ್ಸೋಕೆ ಶುರು ಮಾಡಿದ ಸಾಮ್ರಾಟ್. ಹತ್ತಾರು ಗೂಂಡಗಳ ಮೂಳೆ ಪುಡಿ ಪುಡಿ ಮಾಡಿದ್ಮೇಲೆ ಸಾಮ್ರಾಟ್ ಸಾನ್ಯಾ ಕೈ ಹಿಡ್ಕೊಂಡು ಅವಳನ್ನ ಅಲ್ಲಿಂದ ಮನೆ ಕರ್ಕೊಂಡ್ ಬಂದ. ಫ್ರೆಶ್ ಅಪ್ ಆಗಿ ಮಲ್ಕೊಂಡ ಸಾನ್ಯಾಗೆ ನಿದ್ದೆನೆ ಬರ್ಲಿಲ್ಲ.
ಆಫ್ಟರ್ ಆಲ್ ಒಬ್ಬ ಡೆಲಿವರಿ ಬಾಯ್ ಅಷ್ಟೊಂದು ಗೂಂಡಗಳನ್ನ ಹೇಗೆ ಹೊಡೆದುರುಳಿಸ್ತಾ ಅನ್ನೋದೇ ಅವಳಿಗೆ ದೊಡ್ಡ ಪ್ರಶ್ನೆಯಾಗಿತ್ತು. ಹೋಟೆಲ್ನಲ್ಲಿ ಪೆಟ್ಟು ತಿಂದ ಗೂಂಡಗಳೆಲ್ಲ ಮಾಫಿಯಾ ವರ್ಲ್ಡ್ಗೆ ಲಿಂಕ್ ಇರೋ ವ್ಯಕ್ತಿಗಳಾಗಿದ್ರು. ತನ್ನ ರೈಟ್ ಹ್ಯಾಂಡ್ಗಳಿಗೆ ಒಬ್ಬನೇ ಒಬ್ಬ ವ್ಯಕ್ತಿ ಇಷ್ಟೊಂದು ಹೊಡೆದು ಹೋಗಿದ್ದಾನಂದ್ರೆ ಅದ್ಯಾರು ಅಂತ ತಿಳ್ಕೊಳಕ್ಕೆ ಅಂದು ಮಾಫಿಯಾ ವರ್ಲ್ಡ್ ನ ಮ್ಯಾನೇಜ್ ಮಾಡ್ತಿರೋ ಅಕ್ರಮ್ ಆ ಹೋಟೆಲ್ಗೆ ಬಂದು ಅಲ್ಲಿಯ ಸಿಸಿಟಿವಿ ಫುಟೇಜ್ ನೋಡೋಕೆ ಶುರು ಮಾಡ್ದ. ಒಂದೊಂದೇ ಫುಟೇಜ್ ನೋಡ್ತಿದ್ದ ಅಕ್ರಮ್ ಕಣ್ಣು ಸಡನ್ ಆಗಿ ಸಾಮ್ರಾಟ್ ಕೈಲಿದ್ದ ಉಂಗುರದ ಮೇಲೆ ಬಿತ್ತು. ಅದನ್ನ ನೋಡ್ತಿದ್ದಂತೆ ಆತ ಬೆಚ್ಚಿ ಬಿದ್ದು ಸಿಸ್ಟಮ್ ಆಫ್ ಮಾಡಿ ಪಾಕೆಟ್ ನಿಂದ ಸಿಗಾರ್ ತೆಗೆದು ಸ್ಮೋಕ್ ಮಾಡೋಕೆ ಶುರು ಮಾಡ್ದ. ಸಾಮ್ರಾಟ್ ಕೈಯಲ್ಲಿ ಟಿ ಅನ್ನೋ ಲೆಟರ್ ಇರೋ ಒಂದು ಗೋಲ್ಡನ್ ರಿಂಗ್ ಇತ್ತು. ಅಕ್ರಮ್ ಅದನ್ನ ನೋಡಿ ಶಾಕ್ ಆದ. ಈ ಇನ್ಸಿಡೆಂಟ್ ಆದ್ಮೇಲೆ ಸಾಮ್ರಾಟ್ ಏನೋ ನಾರ್ಮನ್ ಮನೆ ಅಳಿಂತರ ಜೀವನ ನಡೆಸ್ತಿದ್ದ. ಆದ್ರೆ ಮತ್ತೊಂದ್ ಕಡೆ ಮಾಫಿಯಾ ವರ್ಲ್ಡ್ ನಲ್ಲಿ ಪ್ರಳಯವೇ ಶುರುವಾಗಿತ್ತು.
ಸಾನ್ಯಾ, ಸಾನ್ಯಾ, ಕರ್ಕೊಂಬ ನಿನ್ನ ಮನೆ ಹಾಳು ಗಂಡನ್ನ
ಅಂತ ಒಂದು ದಿನ ಸಾನ್ಯಾ ತಾತ ಮನೆ ಹಾಲ್ನಲ್ಲಿ ಕಿರ್ಚಾಡ್ತಿದ್ರು. ತನ್ನ ಗಂಡ ಇನ್ನೇನ್ ಮಾಡಿದ್ನೋ ಏನೋ ಅಂತ ಭಯದಲ್ಲಿ ಸಾನ್ಯಾ ಸಾಮ್ರಾಟ್ನ ಕರ್ಕೊಂಡು ತಾತನ ಮುಂದೆ ಬಂದು ನಿಂತ್ಲು.
ಮಾಫಿಯಾ ವರ್ಲ್ಡ್ ಹ್ಯಾಂಡಲ್ ಮಾಡ್ತಿರೋ ಅಕ್ರಮ್
ನಮ್ಮ ಮನೆಗೆ ಅವರು ಬರ್ತ್ಡೇ ಇನ್ವಿಟೇಷನ್ ಕಳಿಸಿದ್ದಾರೆ.
ಇವತ್ ಸಂಜೆ ನಡೆಯೋ ಪಾರ್ಟಿಗೆ ನೀವಿಬ್ರು ಹೋಗ್ ಬನ್ನಿ. ಅವ್ರ ಜೊತೆ ಒಂದು ಇಂಪಾರ್ಟೆಂಟ್ ಡೀಲ್ ಸೈನ್ ಆಗೋದಿದೆ, ಸೊ ಬಿ ಕೇರ್ಫುಲ್.
ಅಂತ ಹೇಳಿ ಇಬ್ಬರನ್ನ ಸಂಜೆ ಅಕ್ರಮ್ ಪಾರ್ಟಿಗೆ ಕಳ್ಸಿದ್ರು. ಸಾಮ್ರಾಟ್ ಪಾರ್ಟಿ ಹಾಲ್ ತಲುಪಿ ಸ್ವಲ್ಪ ಹೊತ್ತಲ್ಲೇ ಕಾಸ್ಟ್ಲಿ ಕೋಟ್ ಸೂಟ್ ಹಾಕೊಂಡು ಅಕ್ರಮ್ ಬಂದವನೇ ಸಾಮ್ರಾಟ್ನ ಅಲ್ಲಿಂದ ಎಳ್ಕೊಂಡು ಪ್ರೈವೇಟ್ ಕ್ಯಾಬಿನ್ ಒಂದಕ್ಕೆ ಹೋದ. ತನ್ನ ಗಂಡನನ್ನೇ ಅಕ್ರಮ್ ಕರ್ಕೊಂಡು ಹೋಗಿದ್ದನ್ನ ನೋಡಿ ಬೆರ್ಗಾಗಿದ್ಲು ಸಾನ್ಯಾ. ಸಾಮ್ರಾಟ್ ಕೂಡ ಅಷ್ಟೇ ಭಯದಲ್ಲಿ ನಡ್ಗೋಗಿದ್ದ. ಪ್ರೈವೇಟ್ ಕ್ಯಾಬಿನ್ ರೀಚ್ ಆದ ಕೂಡಲೇ ಅಕ್ರಮ್ ಸಾಮ್ರಾಟ್ ಕೈಯಿಂದ ಅವನ ತಂದೆ ಕೊಟ್ಟಿರೋ ಉಂಗ್ರನ ತೆಗೆದು ಅದು ಒರಿಜಿನಲ್ ಹೌದೋ ಅಲ್ವೋ ಅಂತ ಚೆಕ್ ಮಾಡಿ ಮುಂದೆ ಅವನು ಮಾಡಿದ್ದ ಕೆಲಸ ನೋಡಿ ಸಾಮ್ರಾಟ್ ಬೆಚ್ಚಿ ಬಿದ್ದ.
ಸಾಮ್ರಾಟ್, ನೀನು ಇಷ್ಟು ವರ್ಷ ಎಲ್ಲಿ ಹೋಗಿದ್ದೆ?
ಅಂತ ಕೇಳಿದಾಗ ಸಾಮ್ರಾಟ್ ಶಾಕ್ ಆದ. ತನ್ನ ಮುಂದೆ ನಿಂತಿರೋ ವ್ಯಕ್ತಿ ಯಾರು ಅಂತ ಸಾಮ್ರಾಟ್ಗೆ ಗೊತ್ತಿರಲಿಲ್ಲ. ಆದ್ರೆ ಅವನಿಗೆ ತನ್ನ ಬಗ್ಗೆ ಹೇಗೆ ಗೊತ್ತು ಅನ್ನೋದು ಸಾಮ್ರಾಟ್ ತಲೆಯಲ್ಲಿ ಹುಳ ಬಿಟ್ಟಿತ್ತು. ಅದೇ ಸಮಯಕ್ಕೆ ಅವನನ್ನ ಹುಡುಕ್ತಾ ಸಾನ್ಯಾ ಅಲ್ಲಿಗೆ ಬಂದು ನಿಂತಿದ್ಲು. ಸಾನ್ಯಾ ಬಂದಿರೋ ವಿಚಾರ ತಿಳ್ಕೊಂಡ ಅಕ್ರಮ್ ಸಾಮ್ರಾಟ್ ಪಾಕೆಟ್ಗೆ ತನ್ನ ಕಾಂಟ್ಯಾಕ್ಟ್ ಕಾರ್ಡ್ ಹಾಕಿ ನಾಳೆ ದಿನ ಫೋನ್ ಮಾಡು ಅಂತ ಅವನ ಕಿವಿಯಲ್ಲಿ ಹೇಳಿ ಕಳ್ಸಿದ್ದ. ಪಾರ್ಟಿ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗ್ತಿದ್ರೆ ಸಾನ್ಯಾ ಸಾಮ್ರಾಟನ್ನೇ ದುರ್ಗುಟ್ಟಿ ನೋಡ್ತಿದ್ಲು. ಮೊನ್ನೆ ದಿನ ನೋಡಿದ್ರೆ ತನ್ನ ಗಂಡ ಹತ್ತಾರು ಗೂಂಡಗಳನ್ನ ಹೊಡೆದುರುಳಿಸ್ತಾ, ಇವತ್ ನೋಡಿದ್ರೆ ಅಕ್ರಮ್ನಂತ ಡಾನ್ ಇವನನ್ನ ಹಗ್ ಮಾಡ್ತಿದ್ದಾನೆ. ಅಷ್ಟಕ್ಕೂ ಇವನ್ ಯಾರು ಅನ್ನೋ ಪ್ರಶ್ನೆ ಸಾನ್ಯಾ ತಲೆಯಲ್ಲಿ ಓಡೋಕೆ ಶುರುವಾಯ್ತು. ಮಾರನೇ ದಿನ ಏನು ನಡೆಯದಂತೆ ಸಾಮ್ರಾಟ್ ತನ್ನ ಡೆಲಿವರಿ ಬಾಯ್ ಕೆಲ್ಸಕ್ಕಂತ ಆಫೀಸ್ಗೆ ಹೋದಾಗ ಅಲ್ಲಿ ಅವನ ಕೊಲಿಗೊಬ್ಬ
ಲೋ ಡೆಲಿವರಿ ಬಾಯ್, ಎಲ್ಲೋಗಿದ್ದೆ ನಿನ್ನೆ? ಬಾಸ್ ನಿನ್ನ ಕರೀತಿದ್ದಾರೆ, ಮೊದ್ಲು ಅವ್ರನ್ನ ಮೀಟ್ ಆಗು. ನಿಂಗೆ ಮಂಗಳಾರತಿ ಮಾಡೋಕೆ ಎಲ್ಲ ರೆಡಿ ಇಟ್ಟಿದ್ದಾರೆ, ಹೋಗಿ ಎಲ್ಲ ಬಾಚ್ಕೊಂಡ್ ಬಾ.
ಅಂತ ವ್ಯಂಗ್ಯವಾಗಿ ಹೇಳಿದ್ದನ್ನ ಕೇಳಿ ಸಾಮ್ರಾಟ್ ಪಿತ್ತ ನೆತ್ತಿಗೇರ್ತು. ಕೈ ಮುಷ್ಟಿ ಹಿಡ್ಕೊಂಡ ಅವನು ಒಂದೇ ಪಂಚಲ್ಲಿ ಹರೀಶ್ ಹಲ್ಲು ಉದುರಿಸೋಕೆ ರೆಡಿ ಇದ್ದ. ಆದ್ರೆ ಆಫೀಸ್ನಲ್ಲಿ ಬೇಡ ಅಂತ ಸುಮ್ನೆ ಬಾಸ್ ಕ್ಯಾಬಿನ್ಗೆ ಹೋದ. ಅಲ್ಲಿ ನೋಡಿದ್ರೆ
ಹೇಳ್ದೆ ಕೇಳ್ದೆ ನಿನ್ನೆ ಎಲ್ಲಿ ಹೋಗಿದ್ದೆ? ನಿನಗಿಷ್ಟ ಬಂದಾಗ ಬರೋಕೆ, ಇಷ್ಟ ಬಂದಾಗ ಹೋಗೋಕೆ ಇದೇ ನಿನ್ ಹೆಂಡತಿ ಮನೆ ಅನ್ಕೊಂಡ್ಯಾ? ತಗೋ ನಿನ್ ಟರ್ಮಿನೇಷನ್ ಲೆಟರ್. ನನ್ ಕಣ್ಮುಂದೆ ನಿಲ್ಬೇಡ, ತೊಲ್ಗೋ.
ಅಂತ ಹೇಳಿದ್ದಕ್ಕೆ ಸಾಮ್ರಾಟ್ ತನ್ನ ಒಂದು ತಿಂಗಳ ಸ್ಯಾಲ್ರಿ ಕೊಡಿ ಅಂತ ಕೇಳಿದಾಗ ಬಾಸ್ ಸೆಕ್ಯೂರಿಟಿನ ಕರೆದು ಅವನನ್ನ ಹೊರಗೆ ಹಾಕೋಕೆ ಹೇಳ್ದ. ಆದ್ರೆ ಆ ಸೆಕ್ಯೂರಿಟಿ ಸಾಮ್ರಾಟ್ ಕಾಲರ್ ಹಿಡಿದು ಹೊರಗೆ ಹಾಕೋ ಮೊದಲು ಅವನನ್ನ ಸಾಮ್ರಾಟ್ ಹೊಡೆದು ನೆಲದ ಮೇಲೆ ಬಿಸಾಡಿದ್ದ. ಇದನ್ನ ನೋಡಿದ್ದ ಬಾಸ್ ಭಯದಲ್ಲಿ ತನ್ನ ಪಾಕೆಟ್ ನಿಂದ ಒಂದಿಷ್ಟು ದುಡ್ಡನ್ನ ತೆಗೆದು ಸಾಮ್ರಾಟ್ ಕೈಗಿಟ್ಟ. ಸಾಮ್ರಾಟ್ ಅವನಿಗೆ ವಾರ್ನ್ ಮಾಡ್ತಾ ಅಲ್ಲಿಂದ ಹೊರಟು ಹೊರಗೆ ಬಂದ. ಈ ವಿಚಾರನ ಸಾನ್ಯಾಗೆ ಕಾಲ್ ಮಾಡಿ ಹೇಳಿದಾಗ ಅವಳು ಸಿಟ್ಟಲ್ಲಿ
ಯಾವ ದರಿದ್ರ ಗಳಿಗೆಲಿ ನೀನ್ ನನ್ ಕುತ್ತಿಗೆಗೆ ತಗ್ಲಾಕೊಂಡ್ಯೋ? ಇಷ್ಟು ದಿನ ಹೇಳೋಕೆ ಅಂತ ಒಂದ್ ಕೆಲ್ಸ ಆದ್ರೂ ಇತ್ತು, ಇವಾಗ ಅದನ್ನ ಕೂಡ ಕಳ್ಕೊಂಡು ಹಿಂಗ್ ಫೋನ್ ಮಾಡಿ ಹೇಳೋಕೆ ನಿನ್ಗೆ ನಾಚಿಕೆ ಆಗಲ್ವಾ? ನಾನ್ ನಿನ್ಗೆ ಒಂದ್ ತಿಂಗ್ಳು ಟೈಮ್ ಕೊಡ್ತೀನಿ, ಅಷ್ಟ್ರೊಳಗೆ ನೀನ್ ಒಂದ್ ಒಳ್ಳೆ ಕೆಲ್ಸ ನೋಡ್ಕೊಂಡಿಲ್ಲ ಅಂದ್ರೆ ತಾತನ್ಗ್ ಹೇಳಿ ನಿನ್ ಮೂಳೆ ಮಾಂಸ ಕಿತ್ತು ನಾಯಿ ಕೊಡ್ತೀನಿ, ಹುಷಾರ್.
ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ದಿಕ್ಕು ತೋಚದ ಸಾಮ್ರಾಟ್ ತಕ್ಷಣ ಪಾಕೆಟ್ ಇಂದ ಫೋನ್ ತೆಗೆದು ಒಂದು ನಂಬರ್ಗೆ ಡಯಲ್ ಮಾಡ್ದ. ಒಂದೆರಡು ನಿಮಿಷ ಕಾಲ್ ನಲ್ಲಿ ಮಾತಾಡಿ ಕಟ್ ಮಾಡಿ ಅರ್ಜೆಂಟ್ ಅಲ್ಲಿ ಸಿಟಿಯ ಫೇಮಸ್ ಹೋಟೆಲ್ ಕಡೆ ರಿಕ್ಷಾ ಮಾಡ್ಕೊಂಡೋದ. ಹೋಟೆಲ್ ಮುಂದೆ ಬಂದು ನಿಂತ ಅವನನ್ನು ನೋಡಿ hotel security
You bloody beggar! ನಿನ್ನಂತ ಬೀದಿ ಬಿಕಾರಿಗೆ ಈ ಫೈವ್ ಸ್ಟಾರ್ ಹೋಟೆಲೇ ಸಿಗ್ತಾ ಭಿಕ್ಷೆ ಬೇಡೋಕೆ? ನನ್ ಕಣ್ ಮುಚ್ಚಿ ತೆರೆಯೋದ್ರೊಳಗೆ ಇಲ್ಲಿಂದ ತೊಲಗು, ಇಲ್ಲ ಅಂದ್ರೆ ನಿನ್ ಮೂಳೆ ಮಾಂಸ ಹೊರಗ್ ಬರೋಷ್ಟು ಒದಿತೀನಿ ನೋಡು.
ಅಂತ ಹೇಳಿದಾಗ ಸಾಮ್ರಾಟ್ ತನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಒಳಗಡೆ ಹೋಗ್ಲೇಬೇಕಂತ ಹೇಳ್ದ. ಆದ್ರೆ ಅವನ ಮಾತನ್ನ ಕೇಳಿದ ಸೆಕ್ಯೂರಿಟಿ ಸಾಮ್ರಾಟ್ನ ಹೊರಗಡೆ ತಳ್ಳೋಕೆ ಹೊರಟಾಗ ಅವನಿಗೆ ಒಂದು ಕಾಲ್ ಬಂತು. ಕಾಲ್ ಪಿಕ್ ಮಾಡಿದ ಸೆಕ್ಯೂರಿಟಿ ಭಯದಲ್ಲಿ ನಡುಗ್ತಾ ಸಾಮ್ರಾಟ್ ಬಳಿ ಸಾರಿ ಕೇಳಿ ಅವನನ್ನ ಒಳಗೆ ಹೋಗೋದಕ್ ಬಿಟ್ಟ. ಹೋಟೆಲ್ ರೂಮ್ ತಲುಪಿದ ಸಾಮ್ರಾಟ್ ರೂಮ್ ಒಳಗೆ ಫುಲ್ ಡಾರ್ಕ್ನೆಸ್ ಇದ್ದಿದ್ದನ್ನ ಕಂಡು ಬೆಚ್ಚಿ ಬಿದ್ದ. ಹಾಲ್ ಪಕ್ಕದಲ್ಲಿದ್ದ ಒಂದು ರೂಮ್ ನಲ್ಲಿ ಮಾತ್ರ ಡಿಮ್ ಲೈಟ್ ಒಂದು ಆನ್ ಆಗಿತ್ತು. ರೂಮ್ ಒಳಗೆ ಕಾಲಿಟ್ಟ ಸಾಮ್ರಾಟ್ ಅಲ್ಲಿದ್ದ ಮಾಸ್ಟರ್ ಚೇರ್ ನಲ್ಲಿ ಕೂತಿದ್ದ ವ್ಯಕ್ತಿಯನ್ನು ನೋಡಿ ಬೆಚ್ಚಿ ಬಿದ್ದ. ಆ ವ್ಯಕ್ತಿ ಸಾಮ್ರಾಟ್ ಬಳಿ
Welcome to your world boss.
ಅಂತ ಹೇಳಿದಾಗ ಆ ವಾಯ್ಸ್ ಕೇಳಿ ಸಾಮ್ರಾಟ್ ಮೈ ಜುಮ್ ಅನಿಸ್ತು. ಹಾಗಾದ್ರೆ ಜಾಬ್ಲೆಸ್ ಸಾಮ್ರಾಟ್ ತನ್ನ ಫೋನ್ ಇಂದ ಡಯಲ್ ಮಾಡಿದ್ದಾದ್ರು ಯಾರಿಗೆ? ಫೈವ್ ಸ್ಟಾರ್ ಹೋಟೆಲ್ ನಲ್ಲಿದ್ದ ಆ ನಿಗೂಢ ವ್ಯಕ್ತಿ ಯಾರು? ಅವರ ವಾಯ್ಸ್ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದಿದ್ಯಾಕೆ? ಮಾಫಿಯಾ ವರ್ಲ್ಡ್ ಮ್ಯಾನೇಜ್ ಮಾಡೋ ಅಕ್ರಮ್ ಯಾಕೆ ಸಾಮ್ರಾಟ್ ನಂತ ಭಿಕಾರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದ? ಲವರ್ ಕೈ ಕೊಟ್ಲು ಅಂತ ಕುಡಿದು ರೋಡ್ ಸೈಡ್ ಅಲ್ಲಿ ಬಿದ್ದ ಸಾಮ್ರಾಟ್ ಅದಿ ಹೇಗೆ ಸಿಟಿಯ ಫೇಮಸ್ ಕೊಂಡದ ಮನೆ ಮೊಮ್ಮಗಳನ್ನ ಮದುವೆ ಆದ? ಅಷ್ಟಕ್ಕೂ ಬೀದಿಲಿ ಬಿದ್ದವನು ಹೇಗೆ ಅವರ ಮನೆ ಒಳಗೆ ಕಣ್ಣು ಓಪನ್ ಮಾಡ್ದ? ಶ್ರೀಕಂಠದತ್ತ ಅವರು ಸಾಮ್ರಾಟ್ ಕೈಯಲ್ಲಿದ್ದ ಉಂಗುರ ನೋಡಿ ಬೆಚ್ಚಿ ಬಿದ್ದಿದ್ಯಾಕೆ? ಸಾಮ್ರಾಟ್ ಬ್ಯಾಕ್ ಗ್ರೌಂಡ್ ಏನು ಅಂತ ಸಾನ್ಯಾಗೆ ನಿಜ ಗೊತ್ತಾಗುತ್ತಾ? ಸಾಮ್ರಾಟ್ ಜೀವನದಲ್ಲಿ ಮುಂದೆನಾಗುತ್ತೆ? ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.